ಮಂತ್ರಿ ಸಲುವಾಗಿ ಜೊಲ್ಲು ಸುರಿಸುವ ವ್ಯಕ್ತಿ ನಾನು ಅಲ್ವೇ ಅಲ್ಲ, ಮಂತ್ರಿ ಸಲುವಾಗಿ ಯಾರು ಮನೆಗೂ ನಾನು ಹೋಗುವುದಿಲ್ಲ ಎಂದು ಮಾಜಿ ಡಿಸಿಎಂ ಹಾಗೂ ಹಾಲಿ ಶಾಸಕರಾದ ಲಕ್ಷ್ಮಣ್ ಸವದಿ ವಿರೋಧಿಗಳಿಗೆ ಮತ್ತು ವಿರೋಧ ಪಕ್ಷದವರಿಗೆ ಟಾಂಗ್ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಅಮೃತ ಎರಡು ಪಾಯಿಂಟ್ ಸೊನ್ನೆ ಯೋಜನೆಯಡಿ ಅಥಣಿ ಪಟ್ಟಣಕ್ಕೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಿಂದ ನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರಂತರ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ನಾನು ಮಂತ್ರಿ ಸಲುವಾಗಿ ಯಾರ ಮನೆ ಬಾಗಿಲಿಗೆ ಹೋಗುವುದಿಲ್ಲ, ನಾನು ಹೋಗುವುದು ಮುರುಗೇಂದ್ರ ಶಿವಯೋಗಿಗಳ ಬಾಗಿಲಿಗೆ ಹಾಗೂ ನನ್ನ ಮತದಾರರ ಬಾಗಿಲಿಗೆ. ಅದನ್ನ ಬಿಟ್ಟು ಮಂತ್ರಿ ಸಲು ಯಾರ ಬಾಗಿಲಿಗೆ ಹೋಗಿ ಜೊಲ್ಲು ಸುರಿಸುವ ವ್ಯಕ್ತಿ ನಾನು ಅಲ್ವೇ ಅಲ್ಲ, ನನ್ನ ಉದ್ದೇಶವಂತೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುದಾನ ತರುವುದೇ ನನ್ನ ಉದ್ದೇಶವಾಗಿದೆ ಎಂದರು.
ಮಂತ್ರಿಗಳ ಬಹಳ ಮಂತ್ರಿ ತಿಳ್ಕೊಂಡ ಲಕ್ಷ್ಮಣ ಸವದಿ ಮಂತ್ರಿ ಸಲುವಾಗಿ ಅವ್ರ ಮನೆಗೆ ಹೋಗ್ತಾನೆ, ಇವ್ರ ಮನೆಗೆ ಹೋಗ್ತಾನೆ, ಇವ್ರ ಸಾಲ ಬರ್ತಾನೆ. ಏ ಸಿದ್ದೇಶ್ವರಪ್ಪ ಭಾಷಣ ಕೇಳಿದವ ನಾನು, ಅವ್ರ ಅನುಯಾಯಿ ನಾನು. ಅದ್ರ ಬಗ್ಗೆ ಜೋರ್ ಸೋರಿಸ್ತಾರ ಬಹಳ ಮಂದಿ ತಿಳ್ಕೊಂಡ. ಇದು ಗಿರಾಕಿ ಹಿಂದೆಲ್ಲ ನಮ್ಮ ಮನೆಗೆ ಬರತೈತಿ, ನಾನು ಮಂತ್ರಿ ಮಾಡಂತ ಹೇಳತೈತಿ. ನಾನೇನೇ ಕೇಳೋದು ಇಲ್ಲೇ, ನಾನೇ ಏನೋ ಬೇಡ್ಕೊಳ್ಳೋದು ಇಲ್ಲೇ. ಇವರೊಬ್ಬರ ಆಶೀರ್ವಾದ ಸಾಕು ನನಗೆ. ಅಲ್ಲ ಮುರಿಯ ಬುದ್ಧಿ ಅಂದ್ರೆ ಇಲ್ಲಿ ನೀವು ಕೂತಿರ್ತಕ್ಕಂಥ ದೊಡ್ಡ ನಮ್ಮ ದೇವರು ನೀವು. ನಿಮ್ಮ ಆಶ್ರಯ ಬೇಕು ನನಗೆ, ನಿಮ್ಮ ಆಶೀರ್ವಾದ ಬೇಕು. ಈ ಕ್ಷೇತ್ರಕ್ಕೆ ಏನ್ ಬೇಕಾದ್ ಮಾಡ್ತೀನಿ. ನಾನು ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಹೇಳಿಲ್ಲ, ನನಗೆ ಮಂತ್ರಿಗಿಂತ ಆಗ್ಬಿಟ್ಟಿನ ಬಹಳ ಸಲ ಎಲ್ಲಾ ಖಾತೆಗಳು ನೋಡಿದೀನಿ. ಮತ್ತೆ ಎಷ್ಟು ಖಾತೆಗಳನ್ನು ನಿರ್ವಹಣೆ ಮಾಡಿದ್ರೆ ಅಷ್ಟೇ ಪ್ರಾಮಾಣಿಕವಾಗಿ ಆ ಖಾತೆಗಳನ್ನು ನಿರ್ವಹಣೆ ಮಾಡಿ. ಯಾವ ಖಾತೆಗಳಲ್ಲಿ ಯಾವ್ದು ಮಾಡಬಾರ್ದು ಅಂತ ನಾನು ಬರ್ದಿದ್ದೆ, ನಾನು ಮಾಡಬಾರ್ದು ಅಂತ ಹೇಳಿ ಬರ್ದಿದ್ದಕ್ಕೆ ಮಾಡಿದವರು ಇವತ್ತು ಜೈಲು ಹೋಗ್ಯಾರ. ನಾನೇನ್ ಮಾಡಿ ಅಂದ್ರೆ ಏನಕ್ಕೆ ಮಾತನ್ನು ಹೇಳ್ತೇನೆಂದ್ರೆ, ಅಥಣಿ ಜನ ನನಗೆ ಮತ ಹಾಕಿ ಅಂತ ಕಳಿಸಿದ್ರಲ್ಲ, ಅವರಿಗೆ ಹೂ ತರೋ ಕೆಲಸ ಮಾಡಿದ ಹೊರತಾಗಿ ಹುಲ್ಲು ತರೋ ಕೆಲಸ ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಅಥಣಿ ಪುರಸಭೆ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಮಾತನಾಡಿ, ಶಾಸಕ ಲಕ್ಷ್ಮಣ್ ಸವದಿ ಅವರು ಯಾವುದೇ ಒಂದು ಯೋಜನೆಗೆ ಅನುದಾನ ತಂದರೂ ಮುಂದಿನ ಮೂರು ತಲೆಮಾರುಗಳಿಗೆ ಯೋಜನೆಯ ಅನುಕೂಲವಾಗುವ ಉದ್ದೇಶದಿಂದ ಅಥಣಿ ಮತಕ್ಷೇತ್ರಕ್ಕೆ ಸಾಕಷ್ಟು ಯೋಜನೆಗಳಿಗೆ ಅನುದಾನ ತಂದಿದ್ದಾರೆ. ಈಗಿದ್ದ ವ್ಯವಸ್ಥೆಯಲ್ಲಿ ಅಥಣಿ ಪಟ್ಟಣಕ್ಕೆ ಮೂರು ದಿನಗಳಿಗೊಮ್ಮೆಯಂತೆ ಕುಡಿಯುವ ನೀರು ಪೂರೈಸಲಾಗುತ್ತಿದೆ. ಇದರಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಕೊರತೆಯಾಗುತ್ತಿತ್ತು. ಈ ಕೊರತೆಯನ್ನ ನೀಗಿಸಲು ಮಾಜಿ ಉಪಮುಖ್ಯಮಂತ್ರಿ ಶಾಸಕ ಲಕ್ಷ್ಮಣ್ ಸವದಿಯವರ ಸತತ ಪ್ರಯತ್ನದ ಫಲವಾಗಿ ಈ ಯೋಜನೆಗೆ ಮಂಜೂರಾತಿ ದೊರಕಿದೆ. ಇದರ ಸದುಪಯೋಗವನ್ನ ನಾವೆಲ್ಲರೂ ಕೂಡ ಪಡೆದುಕೊಳ್ಳೋಣ ಎಂದರು.
ಅತಿ ದೊಡ್ಡ ಕಾರ್ಯಕ್ರಮ ಸರ್ ಹೇಳ್ತಿದ್ರು. ನಾನು ಗ್ರಾಂಟ್ ರಿಲೀಸ್ ಆದಾಗ ಸರ್ ಯಾವ ಯಾವ ಕಾಮಗಾರಿಗಳನ್ನ ಈ ಒಂದು ಪಟ್ಟಣದಲ್ಲಿ ಹಾಕೋಬೇಕು ಅಂತ ಕೇಳಿದಾಗ ನಿಂದು ವಿಚಾರ ಏನೈತಿ ಅಂತ ಕೇಳ್ತಿದ್ರು. ಸರ್ ಇಂತಲ್ಲಿ ರೋಡ್ ಮಾಡಬೇಕು, ಇಂತಿಂತಲ್ಲಿ ಡ್ರೈನ್ಗಳು ಮಾಡ್ಕೋಬೇಕು, ಇಂತಲ್ಲಿ ಭವನ ನಿರ್ಮಾಣ ಮಾಡ್ಕೋಬೇಕು, ಈ ಒಂದು ವಾರ್ಡಲ್ಲಿ ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡ್ಕೊಂಡ್ರೆ ಇನ್ನೂ ಕಷ್ಟ ಆಗುತ್ತೆ ಸರ್ ನಾನು ಹೇಳ್ತಿದ್ದೆ. ಅವಾಗ ಅವ್ರು ಹೇಳ್ತಿದ್ರು, ಎಸ್ ನೀ ಮಾಡೋದು ಕರೆಕ್ಟ್ ಐತಿ, ಇದನ್ನು ಮಾಡು, ಇದರ ಜೊತೆಗೆ ಶಾಶ್ವತವಾದಂತಹ ಬರೀ ನಮಗಷ್ಟೇ ಅಲ್ಲ ನಮಗಷ್ಟೇ ಅಲ್ಲ ನಮ್ಮ ಮಕ್ಕಳಿಗಷ್ಟೇ ಅಲ್ಲ, ಮುಂದಿನ ಹತ್ತಾರು ತಲೆಮಾರುಗಳಿಗೆ, ಮುಂದಿನ ಈ ಪಟ್ಟಣದ ಮುಂದಿನ ಹತ್ತಾರು ತಲೆಮಾರುಗಳಿಗೆ ಉಪಯೋಗಕಾರಿಯಾಗ್ತಕ್ಕಂತಹ ಕಾಮಗಾರಿಗಳನ್ನ, ಕಾರ್ಯಕ್ರಮಗಳನ್ನ ಹಾಕೊಂಡು ಇಲ್ಲಿ ಕೆಲಸ ಮಾಡು ಅಂತ ಹೇಳ್ತಿದ್ರು. ಈ ಈ ಯೋಜನೆಯ ಉದ್ದೇಶವೂ ಅದೇ. ರೋಡ್ ಮಾಡಿದಾಗ ಬರೀ ಐದಾರು ವರ್ಷ ಹೇಳ್ತಿದ್ರು, ನಮ್ಮ ಅಧಿಕಾರಾವಧಿ ಇರೋರಿಗೆ ಮಾತ್ರ ಇರ್ಬೋದು. ಈ ಭವನ ಮತ್ತು ಬ್ರಿಡ್ಜ್ ಮಾಡಿದ್ದು, ಈ ಭವನ ಮತ್ತು ಬ್ರಿಡ್ಜ್ಗಳ ಕಾಮಗಾರಿಗಳನ್ನು ಮಾಡ್ಕೊಳ್ಳೋದು ಬಹಳ ನಮ್ಮ ಜೀವಿತಾವಧಿಗೆ ಇರ್ಕೋಬಹುದು ಇರಬಹುದು. ಆದ್ರೆ ಈ ಮುಂದಿನ ನಮ್ಮ ಪೀಳಿಗೆ ಐತಲ್ಲ, ಅದಕ್ಕೆ ನಾವು ಉತ್ತರದಾಯಿಗಳಾಗಬೇಕು. ನಮ್ಮ ಹಿರಿಯರು ಹೆಂಗಾಗ್ಯಾರಲ್ಲ, ಸುಮಾರು ಮೂರು ಸಾವಿರ ವರ್ಷಗಳಿಂದ, ಭಾರತದ ಮೂರು ಸಾವಿರ ವರ್ಷಗಳಿಂದ ನಮ್ಮ ಹಿರಿಯರು ಹೆಂಗೆ ಶುದ್ಧ ನೀರು, ಶುದ್ಧ ಗಾಳಿ, ಶುದ್ಧ ಆಹಾರವನ್ನು ಬಿಟ್ಟು ಹೋದ್ರಲ್ಲ, ಆ ರೀತಿ ನಾವು ಇನ್ನು ಮುಂದಿನ ಪೀಳಿಗೆಗೆ, ಮುಂದಿನ ಹತ್ತಾರು ಪೀಳಿಗೆಗೆ ನಾವು ಉತ್ತರದಾಯಿಗಳಾಗಬೇಕು ಉತ್ತರದಾಯಿಗಳಾಗಬೇಕು. ಈ ಯೋಜನೆ ಅಲ್ಲಿಯವರೆಗೆ ಮುಂದುವರಿಯಬೇಕು. ಅಂತಹ ಯೋಜನೆಗಳನ್ನ.
ಇದೇ ಸಮಯದಲ್ಲಿ ಅಥಣಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಆರ್ ಕೆ ಉಮೇಶ್, ಮುಖಂಡರಾದ ಶಿವಕುಮಾರ್ ಸವದಿ, ಶಿವು ಗುಡ್ಡಾಪುರ್, ಮಹಂತೇಶ್ ಟಕ್ಕಣ್ಣವರ್, ದಿಲೀಪ್ ಲೋನಾರೆ, ಶಿವಾನಂದ್ ದಿವಾನ್ಮಾಳ್, ದುಂಡಪ್ಪ ಅಸ್ಕಿ, ರಾಜುಗೌಡ ನಾಡ್ಗೌಡ್, ಪ್ರದೀಪ್ ನಂದಗಾಂವ್, ಸಂಗಮೇಶ್ ಪಲ್ಲಕ್ಕಿ, ಪುರಸಭೆ ಸದಸ್ಯರಾದ ಸಂತೋಷ್ ಸಾವಡ್ಕರ್, ದತ್ತಾ ವಾಸ್ಟರ್, ರಮೇಶ್ ಪವಾರ್, ರಿಯಾಜ್ ಸನದಿ, ಬಸವರಾಜ್ ಹಳ್ಳದಮಳ್ಳ, ವೀರಪ್ಪ ಇಂಕಂಚಿ, ಆಶಿಫ್ ತಾಂಬೋಳಿ, ಕಲ್ಮೇಶ್ ಮಟ್ಟಿ, ತಿಪ್ಪಣ್ಣ ಭಜಂತ್ರಿ, ರಾಜು ಬುಲ್ಬುಲೆ, ಬಸವರಾಜ್ ಪಾಟೀಲ್, ಶ್ರೀಮತಿ ಮುರ್ಲಾನಿ, ವೆಂಕಟೇಶ್ ದೇಶಪಾಂಡೆ, ಶ್ರೀಮತಿ ಶಾಂತಾ ದಿಲೀಪ್ ಲೋನಾರೆ, ಗುತ್ತಿಗೆದಾರ ಸಾಂಗ್ಲಿಯ ಸಹ್ಯಾದ್ರಿ ಕನ್ಸ್ಟ್ರಕ್ಷನ್ ಚಂದ್ರಕಾಂತ್ ನಲವಡೆ, ಮುಖಂಡರು, ಅಭಿಮಾನಿಗಳು, ಅಧಿಕಾರಿಗಳು, ಕಾರ್ಮಿಕರು, ಸಿಬ್ಬಂದಿಗಳು ಅನೇಕರು ಉಪಸ್ಥಿತರಿದ್ದರು. Bureau report Satish Koli, News First, Chikkodi.